Hi friends, welcome back to my channel. Friends, ಮೊನ್ನೆ ಒಂದು ನಾನು ಸ್ಟೋರಿನ ಹಾಕಿದ್ದೆ, ನಾನೇ ರಚನೆ ಮಾಡಿದ್ದು. ಅದು ತುಂಬ ಜನರಿಗೆ ಇಷ್ಟ ಆಗಿದೆ. ತುಂಬ ಜನರು ವೇಟಿಂಗ್ ಫಾರ್ ನೆಕ್ಸ್ಟ್ ಎಪಿಸೋಡ್, ಅಂದರೆ ಮುಂದಿನ ಭಾಗವನ್ನು ನೋಡಲಿಕ್ಕೆ ಕಾಯ್ತಾ ಇದ್ದೀವಿ ಅಂತ ಎಲ್ಲ ಕಾಮೆಂಟ್ ಹಾಕಿದ್ದೀರಾ. ತುಂಬ ಪ್ರೀತಿಯಿಂದ ಕಾಮೆಂಟ್ ಹಾಕಿದ್ದೀರಾ. ತುಂಬ ಧನ್ಯವಾದಗಳು ನಿಮಗೆ, ನನ್ನ ಸ್ಟೋರಿಯನ್ನು ಇಷ್ಟಪಟ್ಟಿದ್ದಕ್ಕೆ, ಕಾಮೆಂಟಲ್ಲಿ ಹಾಕಿದ್ದಕ್ಕೆ thank you. ಮುಂದೆ ನೋಡೋಣ ಬನ್ನಿ. ರಮೇಶ್ ವಿದೇಶಕ್ಕೆ ಹೋಗಿದ್ದಾಗಿದೆ. ಹೇಗೆ ಅವನು ಹೋಗುವಾಗ ಅವನಿಗೆ ಆಗ್ತಾ ಇರೋ ಅನುಭವ ಏನು, ಅವನಿಗೆ ಒಳಗೊಳಗೆ ಯಾವ ಥರ ಅವನು ಯೋಚನೆ ಮಾಡ್ತಾನೆ ಅನ್ನೋದನ್ನು ನೋಡೋಣ ಬನ್ನಿ. ಫ್ರೆಂಡ್ಸ್, ನಾವೊಂದು ಸಣ್ಣ ಊರಿಂದ, ಚಿಕ್ಕ ಊರಿಂದ, ಒಂದು ಸಣ್ಣ ಸ ಟೌನಲ್ಲಿ ನಾವು ಓದಿರೋದು ಓದಿರುವಂಥವ್ರು ಸಡನ್ನಾಗಿ ಯಾವುದೋ ಒಂದು ದೊಡ್ಡ ವಿದೇಶ, ಬೇರೆ ದೇಶಕ್ಕೆ ಹೋಗ್ತೀವಿ ಅಂದರೆ ಅದರ ಖುಷಿ ತಡೆಯೋಕ್ಕಾಗಲ್ಲ ಅಲ್ವಾ? ಹೇಗೆಗೋ ಆಗುತ್ತೆ, ಎಕ್ಸೈಟ್ಮೆಂಟ್ ತುಂಬ ಇರುತ್ತೆ. ಅವನಿಗೂ ಹಾಗೆ ಆಯಿತು. ಫಸ್ಟ್ ಟೈಮ್ ಫಾರಿನಿಗೆ ಹೋಗುವಾಗ ಅವನು ಅದು ಏರೋಪ್ಲೇನಲ್ಲಿ, ಫ್ಲೈಟಲ್ಲಿ ಕೂತ್ಕೊಳ್ಳುವಾಗ ಅವನಿಗೆ ಆಗ್ ಆಗ್ತಾ ಇರುವ ಒಂದು ಖುಷಿ, ಮನಸ್ಸಿನಲ್ಲಿ ಬರ್ತಾ ಇರುವಂಥ ಖುಷಿ ತಡೆಯೋಕ್ಕಾಗಲ್ಲ. ಅವನು ಎಷ್ಟು ಎಂಜಾಯ್ ಮಾಡ್ತಾನೆ ಅಂದರೆ, ತಾನು ಚಿಕ್ಕ ಮಕ್ಕಳ ಥರ ಆ ಕಡೆ ಈ ಕಡೆ ಎಲ್ಲ ನೋಡೋದು, ಫ್ಲೈಟಲ್ಲಿ ಹೇಗೆ ಹೋಗುತ್ತೆ, ಅದು ಹೇಗೆ ಹಾರುತ್ತೆ ಮೇಲೆ, ಎಲ್ಲ ಒಂದೊಂದು ನಿಮಿಷನೂ ಒಂದೊಂದು ಸೆಕೆಂಡನ್ನು ಅವನು ತುಂಬ ಎಂಜಾಯ್ ಮಾಡ್ತಾನೆ. ತನ್ನ ತಾಯಿನ ತುಂಬ ನೆನೆಸ್ಕೋತಾನೆ, ಅಮ್ಮ ಇದ್ದರೆ ಈ ಟೈಮ್ನಲ್ಲಿ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ತುಂಬ ಖುಷಿಯಿಂದ ಆ ಮೂಮೆಂಟನ್ನು ಎಂಜಾಯ್ ಮಾಡ್ತಾನೆ. ಹಾಗೆ ಅಲ್ವಾ ಫ್ರೆಂಡ್ಸ್? ಹಾಗೆ ಅಲ್ವಾ ಫ್ರೆಂಡ್ಸ್? ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗುವಾಗ ಅದರದ್ದು ಒಂದು ಅನುಭವನೇ ಬೇರೆ. ನನಗೂ ಆಗಿದೆ. ಯಾಕೆಂದರೆ ನಾನು ಫಸ್ಟ್ ಟೈಮ್ ಒಂದು ಸರಿ ಫ್ಲೈಟಲ್ಲಿ ಹೋಗುವಾಗ ನನಗೂ ತುಂಬಾ ಒಂಥರ ಏನೇನೋ ಆಗ್ತಿತ್ತು, ಖುಷಿ ಒಂದು ಕಡೆ, ಭಯನೂ ಸ್ವಲ್ಪ, ಒಂಥರ ಏನೋ ಎಕ್ಸೈಟ್ಮೆಂಟ್ ತುಂಬ ಇರ್ತಿತ್ತು. ಹಾಗೆ ಅವನಿಗೂ ಆಗ್ತಾಯಿತ್ತು. ಸೊ ಆಮೇಲೆ ಅವನು ಏರೋಪ್ಲೇನ್ ಇಳಿದು ಏರ್ಪೋರ್ಟಲ್ಲಿ ವಿದೇಶದಲ್ಲಿ ಕಾಲಿಟ್ಟಾಗ ಆಗಿರೋ ಅನುಭವನೇ ಬೇರೆ. ತನ್ನ ಲಗೇಜನ್ನೆಲ್ಲ ತಗೊಂಡು ಹೋಗ್ತಾನೆ. ಅವನಿಗೆ ಅಲ್ಲಿ ಎಲ್ಲ ಅಷ್ಟು ನೋಡೇ ಇಲ್ಲ, ಅಷ್ಟು ದೊಡ್ಡ ಒಂದು ಇದನ್ನು ಎಲ್ಲೋ ನೋಡೇ ಇರೋದಿಲ್ವಲ್ಲ, ಅವನಿಗೆ ಏನು ಮಾಡಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಅಷ್ಟು ದೊಡ್ಡ ಏರ್ಪೋರ್ಟ್ ಬೇರೆ. ಸರಿ, ಹೀಗೆ ಹೊರಗೆ ಬೀಳ್ತಾನೆ ಏರ್ಪೋರ್ಟಿಂದ. ಹೊರಗೆ ಬಿದ್ದ ಮೇಲೆ ತನ್ನ ತಾಯಿಗೆ ಫಸ್ಟ್ ಮಾಡೋದೇ ಕೆಲಸ ತಾಯಿಗೆ ಕಾಲ್ ಮಾಡೋದು. ತಾಯಿಗೆ ಫೋನಲ್ಲಿ ಮಾತಾಡಿ ಎಲ್ಲ ವಿಚಾರವನ್ನು ಹೇಳ್ತಾನೆ. ನಾನು ಈಗ ವಿದೇಶದಲ್ಲಿ ಏರ್ಪೋರ್ಟಲ್ಲಿ ಇದ್ದೀನಿ, ಫ್ಲೈಟ್ ಇಳಿದಿದ್ದೀನಿ, ಚೆನ್ನಾಗಿ ಹೋಗ್ತಾ ಇದ್ದೀನಿ. ನನಗೆ ತಾಯಿಗೆಲ್ಲ ಹೇಳ್ತಾ ಇರುವಾಗ ಮಗ ಫೋನ್ ಮಾಡಿ ಅವರು ತುಂಬ ಖುಷಿ ಪಡ್ತಾರೆ. ಅವ್ರ ಮುಖದಲ್ಲಿ ಸಂತೋಷ ಅಂದರೆ ಸಂತೋಷ. ತನ್ನ ಮಗ ಇಷ್ಟು ದೂರ, ಸಾತ್ ಸಮುಂದರ್ ಪಾರ್ ಅಂತ ಹೇಳ್ತಾರೆ, ಅಂದರೆ ಇಷ್ಟು ದೂರ ಹೋಗಿದ್ದಾನಲ್ಲ ಅಂತ ಅವ್ರಿಗೆ ಒಂದು ಕಡೆ ಹೆಮ್ಮೆನೂ ಆಗುತ್ತೆ, ಖುಷಿನೂ ಆಗುತ್ತೆ. ಅಷ್ಟೇ ಆದರೂ ತನ್ನ ದುಃಖ ಅಂತೂ ತೋರಿಸ್ಕೊಳ್ಳೋದೇ ಇಲ್ಲ, ದೂರ ಆಗಿದ್ದಾನೆ ಅನ್ನೋದು ಅವರಿಗೆ ಅನಿಸೋದೇ ಇಲ್ಲ. ತನ್ನ ಹತ್ರನೇ ಇದ್ದಾನೆ, ಫೋನಲ್ಲಿ ಮಾಡಿ ಮಾತಾಡ್ತಾ ಇರ್ತಾನಲ್ಲ, ಅದಕ್ಕೆ ನೋಡಿ ಅವನಿಗೆ ಆಫೀಸಿಂದನೇ ಅವರು ಕಂಪ್ನಿಯವರೇ ಇದ್ದು ಕಾರನ್ನು ಸಹ ಕಳಿಸಿರ್ತಾರೆ. ಕಾರಲ್ಲಿ ಅವನಿಗೆ ಕರ್ಕೊಂಡು ಹೋಗಿ ಅವನಿಗೆ ಒಂದು ಮನೆಯೂ ಕೊಟ್ಟಿರ್ತಾರೆ, ಕ್ವಾರ್ಟರ್ಸ್ ಅಂತ ಹೇಳ್ತೀವಿ. ಅಲ್ಲಿ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ. ಅವನಿಗೆ ತುಂಬ ಒಳ್ಳೆ ರೀತಿಲಿ ಅವನಿಗೆ ಒಂದು ಅನುಭವ ಆಗುತ್ತೆ. ಯಾಕೆಂದರೆ ದೊಡ್ಡ ಅವನು ಹೋಗ್ತಾ ಇರೋದು ಒಳ್ಳೆ ಕಂಪ್ನಿ, ಒಳ್ಳೆ ಪೋಸ್ಟಲ್ಲಿ ಅವನು ಜಾಯ್ನ್ ಆಗಿರೋದ್ರಿಂದ ಅವನಿಗೆ ಯಾವ ಪ್ರಾಬ್ಲಮ್ಮು ಆಗಲ್ಲ. ಫಾರಿನ್ನಿಗೆ ಹೋದ ಕೂಡಲೇ ಅವನಿಗೆಲ್ಲ ಕಂಪ್ನಿ ಕಡೆಯಿಂದನೇ ಎಲ್ಲದೂ ಸಿಗುತ್ತೆ. ಅವನು ಕಾರಲ್ಲಿ ಹೋಗ್ತಾ ಇರುವಾಗ ಅವನು ಯಾವತ್ತೂ ಇಷ್ಟೆಲ್ಲ ನೋಡೇ ಇಲ್ಲ. ಸಣ್ಣ ಸಣ್ಣ ಬಿಲ್ಡಿಂಗ್ಗಳನ್ನೇ ನೋಡೋದು. ತನ್ನ ಒಂದು ಸಣ್ಣ ಸಿಟಿ, ಅದು ಸಣ್ಣ ಟೌನಲ್ಲಿ ಹುಟ್ಟಿ ಬೆಳೆದು ದೊಡ್ಡಾದವನಿಗೆ, ಹಳ್ಳಿಯಲ್ಲಿ ಹುಟ್ಟಿದವನಿಗೆ, ಆಮೇಲೆ ಕಾಲೇಜಿಗೆ ಹೋಗುವಾಗ ಸ್ವಲ್ಪ ನೋಡಿರ್ತಾನೆ. ಆದರೆ ಈ ಥರ ಬಿಲ್ಡಿಂಗ್ಗಳನ್ನು ಎತ್ತರ ಎತ್ತರ ಮೂವತ್ತು ನಲವತ್ತು ಅಂತಸ್ತಿನ ಬಿಳಿ ಬಿಲ್ಡಿಂಗ್ ನೋಡಿದಾಗ ಅವನಿಗೆ ಕಣ್ಣು ಎಲ್ಲ ಕಣ್ಣು ದಂಗಾಗಿಬಿಡ್ತಾನೆ. ಅಷ್ಟು ಆಶ್ಚರ್ಯದಿಂದ ಬಿಟ್ಟುಕೊಂಡು ಕಣ್ಣು ಬಿಟ್ಟುಕೊಂಡೇ ನೋ ಅಷ್ಟು ದೊಡ್ಡದಾಗಿ ನೋಡ್ತಾ ಇರ್ತಾನೆ. ಯಪ್ಪ, ಇದೇನು ಇಷ್ಟು ದೊಡ್ಡದು ಬಿಲ್ಡಿಂಗ, ನಿಜವಾಗ್ಲೂ ಇರುತ್ತಾ ಅಂತ ಅವನಿಗೆ ಅವ್ನು ನಂಬಲಿಕ್ಕಾಗಲ್ಲ. ತನ್ನ ಕೈಯನ್ನು ತನ್ನ ಕೈಯನ್ನೇ ತಾನು ಕಿವುಚ್ಕೊಳ್ತಾನೆ. ಹೀಗೆ ಚಿಮಟಿ ಚಿ ಕಿವುಚ್ಕೊಂಡು ಅವನಿಗೆ ಇದು ನಿಜ, ನಾನು ಬಂದಿರೋದು ನಿಜ ಅಂತ ಅನಿಸುತ್ತೆ. ಅಷ್ಟು ಖುಷಿಯಿಂದ ಅಂತೂ ಅವನು ಅವನಿಗೆ ಎಲ್ಲಿ ರೂಮ್ ಕೊಡ್ತಾರಲ್ಲ ಅಲ್ಲಿ ಹೋಗ್ತಾನೆ. ಹಾಗೆ ಫ್ರೆಂಡ್ಸ್, ಫಾರಿನ್ನಿಗೆ ಹೋಗೋದು ಯಾರಿಗಿಷ್ಟ ಇಲ್ಲ ಹೇಳಿ? ಜೀವನದಲ್ಲಿ ಒಮ್ಮೆ ಆದರೂ ಫಾರಿನ್ ನೋಡೋಣ, ವಿದೇಶಕ್ಕೆ ಹೋಗೋಣ ಅಂತ ಅನಿಸುತ್ತೆ. ನನಗಂತೂ ತುಂಬಾ ಆಸೆ ಇದೆ, ನಿಜ ಹೇಳ್ತೀನಿ. ಯಾವಾಗಾದರೂ ಲೈಫಲ್ಲಿ ಒಂದು ಸರಿ ಆದರೂ ಫಾರಿನ್ ಒಂದು ದೇಶನಾದರೂ ನೋಡಬೇಕು ಅಂತ ಆಸೆ ಇದೆ. ಹಾಗೆ ಅವನದು ಹಾಗೆ ಅವನಿಗೆ ಆಸೆ ಪಟ್ಟಿರಲ್ಲ ಅವನು, ಆದರೂ ಆ ಆಸೆ ಈಡೇರುತ್ತೆ ನೋಡಿ. ಅವನದು ಒಂದು ಓದಲಿಕ್ಕೆ ಅಷ್ಟು ಟ್ಯಾಲೆಂಟ್ ಇದ್ದ ಹುಡುಗ, ಅದಕ್ಕೆ ಅವನಿಗೆ ಫಾರಿನ್ನಿಗೆ ಹೋಗೋ ಅವಕಾಶ ಬರುತ್ತೆ ಅಲ್ವಾ. ಅದನ್ನೆಲ್ಲ ತನ್ನ ತಾಯಿಗೆ ಹೇಳ್ತಾ ಹೋಗ್ತಾನೆ, ಅಮ್ಮ ನೋಡಿ ಇಲ್ಲಿ ಹೀಗಿದೆ ಹಾಗಿದೆ ಅಂತ. ಅವನಿಗೂ ಎಕ್ಸೈಟ್ಮೆಂಟು, ಅವನ ಅಮ್ಮಂಗೂ ಅಷ್ಟೇ ಕುತೂಹಲ ಇರುತ್ತೆ ಹೇಗಿದೆ ಅಂತ. ಯಾಕೆಂದರೆ ಅವರು ತಮ್ಮ ಒಂದು ಅದಿಷ್ಟೇ ಚಿಕ್ಕ ಒಂದು ಊರನ್ನು ನೋಡಿದವ್ರು ಬಿಟ್ಟರೆ ಬೇರೆ ಏನು ನೋಡಿರಲ್ಲ. ಅವರಿಗಂತೂ ಅದು ದೊಡ್ಡ ಒಂದು ವಿಷಯನೇ ಅಲ್ವಾ. ಯಾರಿಗೇ ಆದರೂ ಒಂದು ವಿದೇಶ ಅಂದರೆ ಯಾರಿಗೆ ಕನಸಾಗಲ್ಲ ಹೇಳಿ? ಅವ್ರಿಗೆ ಏನು ನೋಡದೇ ಇದ್ದವರಿಗಂತೂ ಇನ್ನೂ ಜಾಸ್ತಿ. ಹಾಗೆ ಅವನಿಗೆ ಅಲ್ಲಿ ರೂಮು ಕೊಟ್ಟಿರ್ತಾರಲ್ವ, ಅಲ್ಲಿ ಇನ್ನೂ ನಾಲ್ಕು ಜನ ಹುಡುಗರು ಮೊದಲೇ ಇರ್ತಾರೆ. ಇವನ ಆಫೀಸಿಂದ ಏನು ಮನೆ ಕೊಟ್ಟಿರ್ತಾರೆ, ಅಲ್ಲಿ ನಾಲ್ಕು ಜನ ಹುಡುಗರು ಇವನ್ ಜ ರೂಮ್ಮೇಟ್ಸ್ ಆಗಿರ್ತಾರೆ. ಅವರೆಲ್ಲರೂ ಇವನನ್ನು ಚೆನ್ನಾಗಿ ಪರಿಚಯ ಮಾಡ್ಕೊಳ್ತಾರೆ, ಹಾಯ್ ಹಲೋ ಅಂತ ಇವನು ಪರಿಚಯ ಮಾಡಿಕೊಂಡು ಮಾತಾಡ್ತಾನೆ. ಅದಾದಮೇಲೆ ತನ್ನ ತಾಯಿಗೆ ಕಾಲ್ ಮಾಡ್ತಾನೆ ಮತ್ತೆ, ನನಗೆ ಕೊಟ್ಟಿರೋ ರೂಮಿನ ಮನೆ ಹೇಗಿದೆ ಅಂತ ತೋರ್ಸೋಕ್ಕೆ ಅಂತ. ಆವಾಗ ಅವರು ಖುಷಿಯಿಂದ ಫೋನಲ್ಲಿ ಮಾತಾಡ್ತಾರೆ. ತನ್ನ ಮಗ ಒಳ್ಳೆಯ ಒಂದು ಮನೆ ಸಹ ಅವ್ರು ಕೊಟ್ಟಿದ್ದಾರೆ ಆಫೀಸವರು ಅಂತ ತುಂಬ ಖುಷಿ ಪಡ್ತಾರೆ. ಎಲ್ಲದೂ ಚೆನ್ನಾಗೇ ಆಗ್ತಾ ಇದೆಯಲ್ಲ ಮಗನಿಗೆ ಅಂತ ಅವ್ರಿಗೆ ಒಂದು ಥರ ನೆಮ್ಮದಿ. ಆಮೇಲೆ ಅವರು ಅವನು ಹೀಗೆ ಫೋನಲ್ಲಿ ಎಲ್ಲ ಅಮ್ಮಂಗೆ ತೋರಿಸ್ತಾ ಇರುವಾಗ ಅಲ್ಲಿ ಅವನ ರೂಮ್ಮೇಟ್ಸ್ ಏನು ನಾಲ್ಕು ಜನ ಹುಡುಗರಿದ್ದಾರಲ್ವ, ಅವ್ರು ತುಂಬಾ ಗೇಲಿ ಮಾಡ್ತಾರೆ, ಮಮ್ಮಾಸ್ ಬಾಯ್ ಮಮ್ಮಾಸ್ ಬಾಯ್ ಅಂತ. ಯಾಕೆಂದರೆ ಅವರಿಗಲ್ಲಿ ಅವ್ರ ದೇಶದಲ್ಲೆಲ್ಲ ಏನಿರುತ್ತೆ ಅಂದರೆ, ಬೇರೆ ದೇಶಗಳಲ್ಲಿ ಮಕ್ಕಳನ್ನ ಹದಿನಾಲ್ಕು ವರ್ಷ ಆದಮೇಲೆ ತನ್ನ ತಂದೆ ತಾಯಿಯರ ಜೊತೆ ಇರೋ ಹಾಗಿಲ್ಲ, ಅಂದರೆ ಪೇರೆಂಟ್ಸ್ ಜೊತೆ ಇರಲ್ಲ.
ತುಂಬ ದೇಶಗಳಲ್ಲಿ ಆ ಥರ ಇದೆ ಅಂತ ನನಗೆ ಗೊತ್ತಿದೆ. ಅಂದರೆ ಹದಿನಾಲ್ಕು ವರ್ಷದ ನಂತರ ಅವ್ರ ತಾಯಿ ತಂದೆ ಜೊತೆ ಇರಲ್ವಂತೆ. ಸೊ ಅವರಿಗೂ ಹಾಗೆ, ಅದಕ್ಕೆ ಅದು ಆ ನಮ್ಮ ದೇಶದ ಒಂದು ಫೀಲಿಂಗ್ ಅವ್ರಿಗೆ ಗೊತ್ತಿರಲ್ಲ. ನಮ್ಮ ದೇಶದಲ್ಲಿ ಮಕ್ಕಳು ಏ ತಾಯಿ ತಂದೆಯರು ಎಷ್ಟು ಏಜ್ ಆದರೂ ಅವ್ರ ಜೊತೆನೇ ಇರೋದು ಅಂತ ನಮ್ಮ ದೇಶದಲ್ಲಿ ಆ ಥರ ಅಲ್ವಾ. ಅವ್ರಿಗೆ ಅದು ಗೊತ್ತಿರಲ್ಲ, ಅವ್ರು ಗೇಲಿ ಮಾಡ್ತಾರೆ, ಅವ್ನು ತಲೆನೇ ಕೆಡಿಸ್ಕೊಳ್ಳಲ್ಲ. ಹಾಗೆ ಮಾರನೇ ದಿನ ಅವನು ರೆಡಿಯಾಗಿ ಬೇಗ ಬೇಗ ಆಫೀಸಿಗೆ ಹೋಗಲಿಕ್ಕೆ ಅಂತ ಒಂದೇನೋ ಖುಷಿಯಿಂದ ಬೇಗ ಬೇಗ ರೆಡಿ ಆಗ್ತಾನೆ, ಹೊರಡ್ತಾನೆ. ತಾಯಿಯ ಫಸ್ಟ್ ಬ್ಲೆಸ್ಸಿಂಗ್ಸನ್ನು ತಗೊಂಡು, ಆಶೀರ್ವಾದವನ್ನು ತಗೊಂಡು ತನ್ನ ಆಫೀಸ್ ಏನು ಜಾಬು ಫಸ್ಟಿನ ದಿನ ಡ್ಯೂಟಿಗೆ ಜಾಯಿನ್ ಆಗ್ತಾನೆ. ಅಲ್ಲಿ ಚೆನ್ನಾಗಿ ಕೆಲಸವನ್ನು ಮಾಡ್ತಾನೆ, ಮನಸ್ಸಿಟ್ಟು ಕೆಲಸವನ್ನು ಮಾಡ್ತಾನೆ. ಹೀಗೆ ಅವನು ಪ್ರತಿದಿನ ಸಂಜೆ ಮತ್ತು ಬೆಳಿಗ್ಗೆ ಅಮ್ಮನ ಹತ್ರ ಮಾತಾಡೋದೊಂದು ಅಭ್ಯಾಸ ಆಗಿರುತ್ತೆ. ಬೆಳಗ್ಗೆ ಹೋಗುವಾಗಲೂ ಒಂದು ಸರಿ ಹೋ ಆಫೀಸಿಗೆ ಹೊರಡ್ತಾ ಇದ್ದೀನಿ ಅಂತ ಕಾಲ್ ಮಾಡ್ತಾನೆ. ರಾತ್ರಿ ಬಂದ ಕೂಡಲೇ ಅಷ್ಟೇ ತುಂಬ ಹೊತ್ತು ಅಮ್ಮನ ಜೊತೆ ಚೆನ್ನಾಗಿ ಮಾತಾಡಿ, ವೀಡಿಯೋ ಕಾಲಲ್ಲಿ ಎಲ್ಲ ಮಾತಾಡಿ, ಅಲ್ಲಿ ಆದ ಆಫೀಸಲ್ಲಿ ಆದ ವಿಷಯಗಳನ್ನೆಲ್ಲ ಹೇಳ್ತಾ ಇರ್ತಾನೆ ಅಮ್ಮನಿಗೆ. ಹೀಗೆ ಅವನು ಒಂದು ಆರು ತಿಂಗಳ ಕಳೆಯುತ್ತೆ. ಅದಾದ ನಂತರ ಅವನಿಗೆ ಸ್ವಲ್ಪ ವರ್ಕ್ ಲೋಡ್ ಜಾಸ್ತಿ ಆಗುತ್ತೆ, ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ ಆಫೀಸಲ್ಲಿ ಇವನಿಗೆ. ಆಗ ಅಷ್ಟೆಲ್ಲ ಅಮ್ಮಂಗೆ ಫೋನ್ ಮಾಡಿ ಮಾತಾಡಲಿಕ್ಕೆ ಆಗಲ್ಲ. ಎಲ್ಲೋ ವಾರದಲ್ಲಿ ಒಂದು ಸರಿ ಎರಡು ಸರಿ ಅಷ್ಟೇ ಫೋನ್ ಮಾಡಿ ಹೇಳ್ತಾನೆ, ಅಮ್ಮ ತುಂಬ ಕೆಲಸದ ಒತ್ತಡ ನನಗೆ, ಪ್ರತಿದಿನ ಫೋನ್ ಮಾಡೋಕ್ಕಾಗಲ್ಲ ಅಂತ. ಅವನು ಅವರು ತುಂಬ ಬೇಜಾರು ಮಾಡ್ಕೋತಾರೆ, ಅಯ್ಯೋ ನನಗೆ ಪ್ರತಿದಿನ ಮಗ ಫೋನ್ ಮಾಡಲ್ವಲ್ಲ ಅಂತ ಏನೋ ಒಂದು ರೀತಿ ಬೇಜಾರಲ್ಲಿರ್ತಾರೆ. ಆದರೂ ಮಗ ಖುಷಿಯಲ್ಲಿದ್ದರೆ ಸಾಕು, ಚೆನ್ನಾಗಿದ್ದರೆ ಸಾಕು ಅಂತ ಅವರು ಇರ್ತಾರೆ. ಹಾಗೆ ಒಂದು ವರ್ಷ ಕಳೆಯುತ್ತೆ. ಹೀಗೆ ಅವನು ಡ್ಯೂಟಿ ಜಾಯ್ನ್ ಆಗಿ ಒಂದು ವರ್ಷ ಕಳೆಯುತ್ತೆ, ಜಾಬಿಗೆ ಜಾಯ್ನ್ ಆಗಿ. ಅದಾದಮೇಲೆ ಮುಂದೆ ಇನ್ನು ಇನ್ನೇನು ಒಂದು ವರ್ಷ ಆಗಲಿಕ್ಕೆ ಒಂದು ಒಂದು ವರ್ಷ ಆಗುವಾಗ ಅವನು ಹೇಳ್ತಾನೆ, ಅಮ್ಮ ನಾನು ಮುಂದಿನ ತಿಂಗಳು ಊರಿಗೆ ಬರ್ತಾ ಇದ್ದೀನಿ ಅಂತ, ನಿನ್ನನ್ನು ನೋಡಲಿಕ್ಕೆ ಅಂತ. ತುಂಬ ಖುಷಿ ಪಡ್ತಾಳೆ ಅವಳು. ಎಲ್ಲಿಲ್ಲದ ಸಂಭ್ರಮ, ಮಗನಿಗೋಸ್ಕರ ಏನೇನೋ ತಿಂಡಿ ತಿನಿಸುಗಳನ್ನು ಮಾಡೋದು, ಸಿಹಿ ತಿನಿಸುಗಳು, ಖಾರದ ತಿನಿಸುಗಳು ಎಲ್ಲ ಮಾಡಿ ಮಾಡಿ ಇಡ್ತಾಳೆ. ಒಂದು ತಿಂಗಳ ಇನ್ನು ಎಷ್ಟು ದಿನಕ್ಕೆ ಬರುತ್ತೆ ಅಂತ ಕಾಯ್ತಾ ಇರ್ತಾಳೆ ಪ್ರತಿದಿನನೂ ಅವಳು. ಹೀಗೆ ಮಗ ಮತ್ತೆ ಫ್ಲೈಟ್ ಹತ್ತಿ ತಾನು ತನ್ನ ಊರಿಗೆ ತೆರಳ್ತಾನೆ. ಬಂದ ಮೇಲೆ ಅಮ್ಮನ ಖುಷಿಗೆ ಪಾರವೇ ಇಲ್ಲ, ಅಷ್ಟು ಖುಷಿಯಿಂದ ಬರ್ ಬರ್ಮಾಡ್ಕೋತಾಳೆ. ಏನೆಲ್ಲ ತಿಂಡಿ ತಿನಿಸುಗಳನ್ನು ಅಡುಗೆಯನ್ನು ಮಾಡಿ ಹಾಕ್ತಾಳೆ ಮಗನಿಗೆ. ಒಂದು ವರ್ಷದ ಏನು ಅವನು ತಿಂದಿರಲ್ಲ ಎಲ್ಲದನ್ನು ಒಂದು ಎರಡು ವಾರಕ್ಕೋಸ್ಕರ ಬಂದಿರ್ತಾನೆ, ಅಷ್ಟು ಮಾಡಿ ತಿನ್ನಿಸ್ತಾಳೆ. ಎರಡು ವಾರ ಕಳೆದಿದ್ದೇ ಗೊತ್ತಾಗಲ್ಲ. ತುಂಬ ಪ್ರೀತಿಯಿಂದ ತಾಯಿ ಮಗ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಚೆನ್ನಾಗಿರ್ತಾರೆ. ಮತ್ತೆ ವಿದೇಶಕ್ಕೆ ಅವನಿಗೆ ಮರಳೋದು ಬಂತು ದಿನ. ಅವನು ಹೀಗೆ ಮತ್ತೆ ವಾಪಸ್ ಹೋಗ್ತಾನೆ, ಕಣ್ಣೀರು ಹಾಕ್ತಾನೆ ಹೋಗ್ತಾನೆ, ನನಗೆ ಹೋಗ್ಲಿಕ್ಕೆ. ಹಾಗೆ ಮತ್ತೆ ಎರಡು ವಾರ ಕಳೆದಿದ್ದೇ ಗೊತ್ತಾಗಲ್ಲ. ತಾಯಿನೂ ಮನಸ್ಸಿಲ್ಲದೆ ಮನಸ್ಸಲ್ಲಿ ಕಳಿಸ್ಕೊಡ್ತಾಳೆ, ಇವನು ಅಷ್ಟೇ ಮನಸ್ಸಿಲ್ಲ ಅಂದರೂ ಹೋಗಬೇಕಾಗುತ್ತೆ, ಮತ್ತೆ ರೀಜಾಯ್ನ್ ಆಗ್ತಾನೆ. ಹೀಗೆ ಕಳೆಯಿತು ಒಂದು, ಮತ್ತೆ ಆರು ತಿಂಗಳ ಕಳೆಯಿತು. ಹೀಗೆ ನಡೀತಾ ಇರುತ್ತೆ. ಅವನ ರೂಮಲ್ಲಿ ಏನು ಫ್ರೆಂಡ್ಸ್ ಇದ್ರಲ್ಲ ನಾಲ್ಕು ಜನ, ಅವರೆಲ್ಲ ಸೇರಿ ಇವನನ್ನು ತುಂಬಾ ಎಲ್ಲ ಬಲವಂತ ಮಾಡಿ ಎಲ್ಲ ತನ್ ತಾವು ಹೇಗೆ ಮಾಡ್ತಾರಲ್ಲ ಅದೇ ಥರ ಹ್ಯಾಬಿಟ್ಸನ್ನೆಲ್ಲ ಇವನಿಗೂ ಕಲಿಸ್ಬಿಡ್ತಾರೆ. ಹೀಗೆ ಸ್ವಲ್ಪ ಸ್ವಲ್ಪ ದಿನ ಆದಮೇಲೆ ಅವನು ಬದಲಾಗ್ತಾ ಹೋಗ್ತಾನೆ. ತನ್ನ ಕೆಲಸದ ಒತ್ತಡದಲ್ಲಿ ಅವನಿಗೆ ಕೆಟ್ಟ ಚಟಗಳು ಅಂಟುಕೊಳ್ಳುತ್ತೆ. ಹಾಗೆ ಅವನು ಈ ಥರ ಬ್ಯಾಡ್ ಹ್ಯಾಬಿಟ್ಟಿಗೆಲ್ಲ ಬಿದ್ದು ಅಮ್ಮಂಗೆಲ್ಲ ಕಾಲ್ ಮಾಡೋದೇ ಮರ್ತು ಬಿಡ್ತಾನೆ. ಫೋನ್ ಮಾಡೋಕ್ಕೆ ಅವನು ತುಂಬ ಚೇಂಜ್ ಆಗ್ತಾ ಹೋಗ್ಬಿಡ್ತಾನೆ. ಅದಾಗಿ ಹೀಗೆ ಒಂದು ವರ್ಷ ಆಗುತ್ತೆ ಅಮ್ಮಂಗೆ ಕಾಲ್ ಮಾಡದೆ. ಅವರನ್ನು ಪ್ರತಿದಿನ ಪ್ರತಿ ಸೆಕೆಂಡ್ ಕಾಯ್ತಾ ಇರ್ತಾರೆ, ಆದರೆ ಇವನು ಕಾಲೇ ಮಾಡಲ್ಲ. ಇವನಿಗೆ ಮೊದಲು ಟೈಮ್ ಇಲ್ಲ ಅಂತಾಯಿತು. ಆಮೇಲೆ ಫ್ರೆಂಡ್ಸ್ ಜೊತೆ ಸಹವಾಸ ಸಹವಾಸ ದೋಷ ಅಲ್ವಾ, ಹಾಗೆ ಅಲ್ವಾ, ಸಹವಾಸದಿಂದ ಒಳ್ಳೆಯವರು ಕೆಟ್ಟವರಾಗ್ಬೋದು, ಕೆಟ್ಟವರನ್ನು ಒಳ್ಳೆಯವ್ರು ಮಾಡೋದು ತುಂಬ ಕಷ್ಟ, ಆದರೆ ಒಳ್ಳೆಯವ್ರನ್ನ ಕೆಟ್ಟವ್ರನ್ನ ಮಾಡೋದು ಬೇಗ ಸುಲಭ ಅಲ್ವಾ. ಹಾಗೆ ಅವನ ಜೊತೆನೂ ಆಗುತ್ತೆ. ಅವನು ತಾಯಿ ಜೊತೆ ಮಾತಾಡೋದೆಲ್ಲ ಬಿಟ್ಬಿಡ್ತಾನೆ. ಹೀಗೆ ಎರಡು ವರ್ಷ ಮೂರು ವರ್ಷ ಕಳೆಯುತ್ತೆ. ಇಲ್ಲಿ ತಾಯಿ ಮಗನ ಫೋನ್ ಕಾಲು ದಾರಿ ನೋಡ್ತಾಳೆ, ಮತ್ತು ಮಗ ಬರೋ ದಾರಿಯನ್ನು ನೋಡಿ ನೋಡಿ ಅವನು ಮಗ ಮಗನ ಕಾಯ್ತಾ ಕಾಯ್ತಾ ಮಗ ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ಕಾಯ್ತಾ ಅವಳು ಕಾಯಿಲೆ ಬೀಳ್ತಾಳೆ. ಎರಡು ಮೂರು ವರ್ಷ ಆದರೂ ಮಗ ಬಂದೇ ಇಲ್ಲ. ಅವಳು ಹಾಸಿಗೆನೇ ಹಿಡಿದು ಬಿಡ್ತಾಳೆ. ತುಂಬ ಮನಸ್ಸಿಗೆ ನೋವು ಮಾಡಿಕೊಂಡು ಏನು ಯಾರು ಏನು ಹೇಳಿದರೂ ಊಟ ತಿಂಡಿನೂ ಸರಿಯಾಗಿ ಮಾಡಲ್ಲ. ಅಷ್ಟು ಮನಸ್ಸಿಗೆ ಹಿಡ್ಕೊಂಡು ಕಾಯಿಲೆ ಬಿದ್ದು ಬಿಡ್ತಾಳೆ. ಆದರೆ ರಮೇಶ್ಗೆ ಏನೇನು ಇದ್ರ ಬಗ್ಗೆ ಯೋಚನೆನೇ ಇಲ್ಲ, ತಾಯಿ ಬಗ್ಗೆ ಚಿಂತೆನೇ ಇಲ್ಲ. ಅವನು ತನ್ನ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡೋದು, ಡ್ಯೂಟಿ ಡ್ಯೂಟಿನ ಬಂದ ಕೂಡಲೇ ಪಾರ್ಟಿ ಅಂತ ಕೆಟ್ಟ ಚಟಗಳಲ್ಲಿ ಬಿದ್ದುಬಿಟ್ಟಿರ್ತಾನೆ. ಹಾಗೆ ಒಂದಿನ ಇವನಿಗೆ ಏನಾಗುತ್ತೆ ಅಂತಂದರೆ, ಇವನ ಫ್ರೆಂಡ್ ಯಾರೋ ಒಬ್ಬನು, ಬಾಲ್ಯದ ಸ್ನೇಹಿತ ಯಾರೋ ಒಬ್ಬರು, ಇವನ ತಾಯಿಗೆ, ರಮೇಶನ ತಾಯಿಗೆ ತುಂಬ ಹುಷಾರಿಲ್ಲ ಅಂತ ಗೊತ್ತಾಗುತ್ತೆ. ಅವರು ಅನಾರೋಗ್ಯದಿಂದ ಬಳ ಬಳಲ್ತಿದ್ದಾರೆ ಅಂತ ಅವನಿಗೆ ಅವನಿಗೆ ಗೊತ್ತಾಗುತ್ತೆ. ಅವನು ಒಂದ್ಸರಿ ರಮೇಶ್ನಿಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದರೆ ರಿಸೀವ್ ಮಾಡಲ್ಲ ರಮೇಶ್. ಹೀಗೆ ಒಂದು ಹತ್ತು ಸರಿ ಕಾಲ್ ಮಾಡಿದಾಗ ಯಾಕೋ ತುಂಬ ಕಾಲ್ ಮಾಡ್ತಾ ಇದ್ದಾನೆ ಅಂತ ಒಂದು ಸರಿ ರಿಸೀವ್ ಮಾಡಿದಾಗ ಅವನು ಹೇಳ್ತಾನೆ, ನಿನ್ನ ತಾಯಿಗೆ ತುಂಬ ಸೀರಿಯಸ್ ಆಗಿದೆ, ನೀನು ಮೊದಲು ಮನೆಗೆ ಬಾ, ಇಲ್ಲಾಂದರೆ ಅವರನ್ನು ನೀನು ಕಳ್ಕೊತೀಯ, ನಿನ್ನ ಕೊರಗಿನಲ್ಲಿ ಅವರು ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಇವನಿಗೆ ತುಂಬ ಶಾಕ್ ಆಗಿಬಿಡುತ್ತೆ. ಕೂಡಲೇ ಅವನು ಯಾವುದೋ ಒಂದು ಸಿಕ್ಕಿದ ಫ್ಲೈಟನ್ನು ಬುಕ್ ಮಾಡಿ, ಟಿಕೆಟ್ ಬುಕ್ ಮಾಡಿ ತಕ್ಷಣ ಹೊರಟು ಬರ್ತಾನೆ. ಹೊರಟು ಬಂದು ಅಲ್ಲಿ ಮತ್ತೆ ಬಂದ ಕೂಡಲೇ ನೋಡ್ತಾನೆ, ತಾಯಿ ಸ್ಥಿತಿ ನೋಡಿ ಅವನಿಗೆ ತುಂಬ ಅಳು ಬರುತ್ತೆ. ತನ್ನ ಮೇಲೆ ತನಗೆ ಜಿಗುಪ್ಸೆ ಬರುತ್ತೆ, ನಾನು ಇಷ್ಟೆಲ್ಲ ಮೋಸ ಮಾಡಿದ್ನಾ ಅಂತ ಅವನಿಗೆ ತುಂಬ ಬೇಜಾರಾಗುತ್ತೆ. ತನಗೋಸ್ಕರ ತನ್ನ ತಾಯಿ ಎಷ್ಟೆಲ್ಲ ಕಷ್ಟಪಟ್ಟಿದ್ರು, ನಾನು ಮಾತ್ರ ಇವ್ರನ್ನ ಈ ಥರ ಪರಿಸ್ಥಿತಿಯಲ್ಲಿ ಬಿಟ್ಬಿಟ್ನಲ್ಲ ಅಂತ ಬೇಜಾರು ಮಾಡಿಕೊಂಡು ಪಶ್ಚಾತ್ತಾಪ ಪಡ್ತಾನೆ, ತುಂಬ ಅಳ್ತಾನೆ. ತಾಯಿಗೆ ಕ್ಷಮೆ ಕೇಳ್ತಾನೆ ತಾಯಿ ಹತ್ರ. ತಾಯಿ ಅಲ್ವಾ, ಎಷ್ಟಂದ್ರೂ ಕ್ಷಮಿಸೋ ಮೂರ್ತಿ, ಏನು ಮಾಡಿದರೂ ತಾಯಿ ಅಂತೂ ತಾಯಿನೇ ಅಲ್ವಾ, ತಾಯಿ ಹೃದಯ ಅದು ಹಾಗೆ, ತಾಯಿ ಮಮತೆನೇ ಹಾಗೆ, ಪ್ರೀತಿನೇ ಹಾಗೆ, ವಾತ್ಸಲ್ಯನೇ ಹಾಗೆ ಅಲ್ವಾ, ಎಂಥವ್ರನ್ನಾದರೂ ಕರಗಿಸ್ಬಿಡುತ್ತೆ, ಎಲ್ಲರನ್ನೂ ಕ್ಷಮಿಸುವಂಥ ಶಕ್ತಿ ತಾಯಿಗಿದೆ. ಹಾಗೆ ಅವಳು ತಹ ಸಹ ತನ್ನ ಮಗನ್ನ ಕ್ಷಮಿಸ್ತಾಳೆ. ಅಯ್ಯೋ ನೀನು ನಿಂದೇನು ತಪ್ಪಿಲ್ಲ ಬಿಡು ಅಂತ ಅವಳು ಹೇಳ್ತಾಳೆ. ಇವನು ತನ್ನ ತಾಯಿನ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಅವಳನ್ನು ಹುಷಾರಾದ ಮೇಲೆ ಮನೆಗೆ ಕರ್ಕೊಂಡು ಬರ್ತಾನೆ.
ಆದಮೇಲೆ ತನ್ನ ತಾಯಿನ ಬಿಟ್ಟು ಎಲ್ಲೂ ಹೋಗಲ್ಲ, ನಾನು ಆಫೀಸಿಗೆ ಹೋಗಲ್ಲ, ಇಲ್ಲಿಂದನೇ ರಿಸೈನ್ ಮಾಡ್ತೀನಿ ಅಂತ ರಿಸಿಗ್ನೇಷನ್ ಲೆಟರ್ ಕಳಿಸ್ತಾನೆ. ತಾಯಿಗೆ ಹೇಳ್ತಾನೆ, ನಾ ಇನ್ನು ಮುಂದೆ ಹೋಗಲ್ಲ, ಯಾವುದೋ ಒಂದು ವಿದೇಶದ ಹಣದ ಮೋಹದಲ್ಲಿ ನಾನು ಸಿಕ್ಕಿ ಬಿದ್ದಿದ್ದೆ ಅಮ್ಮ, ಇನ್ನು ಮಾತ್ರ ನಾನು ಹೋಗಲ್ಲ, ಇಲ್ಲೇ ಯಾವುದಾದ್ರೂ ಒಂದು ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರ್ಕೊಳ್ತೀನಿ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಅವನಿಗೆ ಬುದ್ಧಿ ಬರುತ್ತೆ. ಹಾಗೆ ಮಾಡ್ತಾನೆ, ಮತ್ತೆ ಹೋಗಲ್ಲ. ಇಲ್ಲಿಗೆ ಈ ಕತೆ ಮುಗಿಯುತ್ತೆ. ಹೇಗನ್ನಿಸ್ತು ಹೇಳಿ ನನ್ನ ಒಂದು ಸ್ಟೋರಿ? ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೇಗನ್ನಿಸ್ತು ಅಂತ ಕಾಮೆಂಟಲ್ಲಿ ಹಾಕಿ. Thank you friends, ಮತ್ತೆ ಸಿಗೋಣ.